ಮೊಬೈಲ್ ಟೆಕ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಲೋ ಸ್ನೇಹಿತರೆ ಮೊಬೈಲ್ ಟೆಕ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ನಾನು ಇವತ್ತು ಒಂದು ಹೊಸ ಅಪ್ಡೇಟ್ನ ತೊಗೊಂಡು ಬಂದ ಬಂದಿದ್ದೀನಿ ಮತ್ತೆ ಒಂದು ಹೊಸ ಅಪ್ಡೇಟ್ ಬಂದಿದೆ ಸ್ನೇಹಿತರೆ ಒಂದು ಅದು ಯಾವ ಆ್ಯಪಲ್ಲೇ ಅಂತ ನೋಡೋಣ ಇವತ್ತು ಇವತ್ತು ನಿಮಗೆ ಒಂದು ಹೊಸ ವೀಡಿಯೋದಲ್ಲಿ ಹೊಸದಾಗಿ ಅಪ್ಡೇಟ್ ಬಂದಿರುವಂಥ ಆ್ಯಪ್ನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಆ ಆ್ಯಪ್ ನಿಮಗೆ ಗೊತ್ತಿರುವಂಥದ್ದೇ ವೇರ್ ಮೈ ಟ್ರೈನ್ ಅಂತ ವೇರ್ ಮೈ ಡ್ರೈನನ್ನು ಓಪನ್ ಮಾಡಿಕೊಳ್ಳೋಣ ವೇರ್ ಮೈ ಡ್ರೈನನ್ನ ಓಪನ್ ಮಾಡಿಕೊಂಡು ಇವತ್ತು ಅಪ್ಡೇಟ್ ಯಾವುದು ಬಂದಿದೆ ಅಂತ ನೋಡ್ಕೊಂಡು ಸ್ನೇಹಿತರೆ Detected. Detected. Icon. Back button. Recent. Home button. Home screen page one of two. One you like home. App screen page three of four. Google Sir. Google app button. App screen page three of four. Flipper. Amazon. Page four of four. Where is? Good store. Budget advisor. Auto TTS. eat Video merger. Audio lab Video T Auto T. Budget advisor. Good store. Where is my train? Where is my train? <laughs> where is my train? <laughs> <laughs> Rishabh Junction. Game nimge update na thors the kintamancha update out bondi theanta. Bega bega ಅಪ್ಡೇಟ್ ಯಾವ್ದು ಬಂದಿದೆ ಅಂತಪ್ಪ ಅನ್ನೋದಾದರೆ ಸ್ನೇಹಿತರೆ ಇದಕ್ಕಿಂತ ಮುಂಚೆ ನೀವು ಟ್ರೈನ್ಗಳನ್ನ ಸರ್ಚ್ ಮಾಡಿ ನೋಡ್ತಿದ್ದೀರ ಈಗ ಆ ಟ್ರೈನ್ ಡಿಟೇಲ್ಸ್ನ ನಾವು ಇಮೇಜಲ್ಲಿ ಇಮೇಜ್ನ ಟ್ರೈನ್ ಡೀಟೇಲ್ಸ್ನ ಕೂಡ ಶೇರ್ ಮಾಡ್ಬೋದು ಬೇರೆಯವ್ರಿಗೆ ಇಮೇಜ್ ಥರ ಅದು ಯಾವ ಥರ ಅಂತ ನೋಡೋಣ ಒಂದು ಫೋಟೋ ಥರ ಶೇರ್ ಮಾಡ್ಬೋದು ಅದು ಯಾವ ಥರ ಅಂತ ನೋಡಿ ನಿಮಗೆ ಆ ಒಂದು ಇಮೇಜ್ ಡಿಸ್ಕ್ರಿಪ್ಷನ್ನ ನಿಮಗೆ ತೋರಿಸ್ತೀನಿ ಅದು ಯಾವ ಥರ ಶೇರ್ ಆಗುತ್ತೆ ಅಂತ ಟ್ರೈನ್ ಡೀಟೇಲ್ಸ್ನ ಕೂಡ ನಾವು ರನ್ನಿಂಗ್ ಸ್ಟೇಟಸ್ನ ಈಗ ವೆರೀಸ್ ಮಾಡ ಟ್ರೈನಲ್ಲಿ ಶೇರ್ ಮಾಡ್ಬೋದು ನೋಡೋಣ ಅದು ಯಾವ ಥರ ಶೇರ್ ಮಾಡ್ಬೋದು ಅಂತ ಬೇಗ ಬೇಗ ನೋಡೋಣ ಅದನ್ನು ಇಲ್ಲಿಗೆ ಹೋಗ್ಬೇಕು ನಾನು ನೆಕ್ಸ್ಟ್ ನೋಡೋಣ ಮಾಡ್ತಾ Okay. Change the drop down button. Change the when the train starts from Richard Junction. Not selected. Today. Selected. Not selected. Today. They selected what today. Find eh? Show. Share. More options. Train number one, two, six, two, eight. Three, ten AM. h fifty AM. Twelve zero zero PM. Train number one, one zero one three. Eleven zero five AM. Ten H zero zero M. Nine zero five PM. Train number one six five nine four. Six forty PM. Train number one, one three zero one. Eight fifteen PM. Nine H forty okay. five AM. Six zero zero AM. Udin Express. Udin Express. ನಾನು ಸೆಲೆಕ್ಟ್ ಮಾಡಿದ್ದೀನಿ ಇದನ್ನು ನನಗೆ ಬೇರೆಯವ್ರಿಗೆ ಶೇರ್ ಮಾಡಬೇಕು ಅದು ಯಾವ ಥರ ಅಂತ ನೋಡೋಣ ಇಲ್ಲಿ ಓಕೆ ಅಲಾರಾಮ್ ನಿಮ್ಗೆ ಗೊತ್ತಿರುವಂತ ಹೇಳಿದು ನೋಡಿ ಸ್ನೇಹಿತರೆ ಶೇರ್ ಅಂತ ಬಂದಿರಲಿಲ್ಲ ಮೊದಲು

ಒಂದು ಚಾಟ್ ಮಾಡಿ ಓಕೆ ಈ ಥರ ಒಂದು ಲಿಂಕ್ ಅನ್ನೋದು ಲಿಂಕ್ ಜೊತೆಗೆ ಫೋಟೋ ಅನ್ನೋದು ಶೇರ್ ಆಗುತ್ತೆ ಸ್ನೇಹಿತರೆ ರನ್ನಿಂಗ್ ಸ್ಟೇಟಸ್ನ ನಾವು ಇವರಿಗೆ ಸೆಂಡ್ ಮಾಡ್ಬೋದು ಅವ್ರು ಚೆಕ್ ಮಾಡ್ಕೊತಾರೆ Send Marie in Nodega. Emoji button forward to HTTPS cold to slash. Or I need to i n slash ready forward to Emoji button up forward to HDZ new photo button. Okay, leave okay. okay. view photo on today. You photo another describe Marsana Sala. Talk back menu. Cops, folks, free eye, voice talk back, text to speech. Real describe image. Emoji button, message, edit box. Emoji forward to button HDZ new photo button. Check new photo button. ಓಕೆ ಡಿಸ್ಕ್ರೈಬ್ಲಿಲ್ಲ ಸ್ನೇಹಿತರೆ ಡಿಸ್ಕ್ರೈಬ್ ಅನ್ನೋದು ಹೇಳ್ತಾ ಇಲ್ಲ ಸಲ ನನಗೆ ನಾನ್ ಚೆಕ್ ಮಾಡಿದಾಗ ಅದು ಡಿಸ್ಕ್ರೈಬ್ ಅನ್ನೋದು ಹೇಳ್ತಿತ್ತು ನೀವು ಒಂದು ವೇಳೆ ನಿಮ್ಮ ಹತ್ರ ಡಿಸ್ಕ್ರೈಬ್ ಆಪ್ಷನ್ ಏನಾದರೂ ವರ್ಕ್ ಆಗ್ತಿದ್ರೆ ಏನಾದರೂ ಹೇಳ್ತಿದ್ರೆ ಅದನ್ನು ನೀವು ಚೆಕ್ ಮಾಡ್ಕೊಂಡು ಸ್ನೇಹಿತರೆ ಇದೇ ಥರ ಏನಿಲ್ಲ ರನ್ನಿಂಗ್ ಡಿಸ್ಕ್ರೈಬ್ ಇಮೇಜ್ ಮಾಡಿಸಿದರೆ ಆ ರನ್ನಿಂಗ್ ಸ್ಟೇಟಸ್ನ ಆ ರನ್ನಿಂಗ್ ಸ್ಟೇಟಸ್ ಅಂತ ಇರುತ್ತೆ ಒಂದು ಸಲ ಡಿಸ್ಕ್ರೈಬ್ ಇನ್ನೊಂದು ಸಲ ಓಕೆ ನೋಡಿ ಸ್ನೇಹಿತರೆ ಡಿಸ್ಕ್ರೈಬ್ ಆಗ್ತಾ ಇಲ್ಲ ಸ್ವಲ್ಪ ಓಕೆ ಇದೇ ಥರ ನೀವು ಇಮೇಜನ್ನ ಶೇರ್ ಮಾಡ್ಬೋದು ಅವರಿಗೆ ರನ್ನಿಂಗ್ ಸ್ಟೇಟಸ್ನ ಟ್ರೈನು ಟ್ರೈನ್ ರನ್ನಿಂಗ್ ಸ್ಟೇಟಸ್ನ ಶೇರ್ ಮಾಡ್ಬೋದು ಸ್ನೇಹಿತರೆ ಇಷ್ಟೇ ಇದರಲ್ಲಿ ಅಪ್ಡೇಟ್ ಇರೋದು ಈ ಅಪ್ಡೇಟ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಹಾಗೆ ರೆಗ್ಯುಲರ್ ಅಪ್ಡೇಟ್ಸ್ಗಳ ನಿಮ್ಗೆ ಏನಾದರೂ ರೆಗ್ಯುಲರ್ ಅಪ್ಡೇಟ್ಸ್ ಬಗ್ಗೆ ಆ್ಯಪ್ಸ್ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ನಮ್ಮ ಮೊಬೈಲ್ ಟೆಕಿಂಗ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ನೋಟಿಫಿಕೇಷನ್ ಆಲ್ ಅಂತ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಕ್ಲಿಕ್ ಮಾಡಿ ನಾವು ಏನೇ ಅಪ್ಡೇಟ್ ಮಾಡಿದರೂ ನಿಮಗೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಡೈಲಿ ಡೈಲಿ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ ಓಕೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಧನ್ಯವಾದ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ